ಇಲ್ಲ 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 ಇಲ್ಲ, ಹರ್ಷ ಮಾತ್ರ ಪಾಪ ಆಯ್ತಾ, ಇವನು ಭಯಂಕರ ಜೋರಿದ್ದಾನೆ. ಇಲ್ಲ ಓಕೆ ಓಕೆ ಓಕೆ, ಪರವಾಗಿಲ್ಲ ಪರವಾಗಿಲ್ಲ. ನನಗೆ ನಿಂದು ಕ್ಲಾಸ್ ರೂಮ್ ಯಾವ್ದು ಹೇಳಿದ್ರಲ್ಲಿ?
ಕ್ಲಾಸ್ ರೂಮ್ ನಂಗೆ ಗೊತ್ತಿಲ್ಲ.
ಬಟ್ ನನಗೆ 7th standard ಮಾತ್ರ ಪರ್ಫೆಕ್ಟ್ ಆಗಿ ನೆನಪು ನಂದು. ಓ, ನಂದು ಕ್ಲಾಸ್ ರೂಮ್ ಇದ್ದದ್ದು ಇದು, ಈ ಕ್ಲಾಸ್ ರೂಮ್ ನಂದಾಗಿತ್ತು, ಇವಾಗಲೂ ನೆನಪುಂಟು. ಆಮೇಲೆ ಸ್ವಲ್ಪ ಸ್ವಲ್ಪ ಎಲ್ಲ ಚೇಂಜಸ್ ಮಾಡಿದ್ದಾರೆ. ಈ ಹಳೆ ಬಿಲ್ಡಿಂಗ್ ಅಲ್ಲಿ ಇನ್ನೂ ತೆಗ್ದಿಲ್ಲ, ಡೆಮಾಲಿಷ್ ಮಾಡಲಿಲ್ಲ. ನಿಮಗೆ ರಿಸಲ್ಟ್ ಕೂಡ ಒಳ್ಳೇದುಂಟು, 89% ಎಲ್ಲ ರಿಸಲ್ಟ್ ಬರ್ತಾ ಉಂಟು ಇಲ್ಲಿ. 600+ ಮಾರ್ಕ್ಗಳನ್ನ ತೆಗೆದಿದ್ದಾರೆ ಅಂದ್ರೆ ಮಕ್ಕಳು. ಸೊ ಎಜುಕೇಶನ್ ಲೆವೆಲ್ ಎಷ್ಟು ಒಳ್ಳೇದಾಗಿದೆ ಅಂತ ಹೇಳೋದಕ್ಕೆ ಅದೊಂದು ಬೆಸ್ಟ್ ಎಕ್ಸಾಂಪಲ್. ವಸಂತ ವಸಂತ ಅಂದ್ರೆ ಎಂತಂದ್ರೆ, ವಸಂತ ಸಂಭ್ರಮ ಅಂದ್ರೆ ಎಂತ ಹೇಳು?
ಸೆಂಟಿನಲ್ ಸೆಲೆಬ್ರೇಷನ್ ಅಂದ್ರೆ 100 ವರ್ಷ.
100 ವರ್ಷ. ಹೆಲೋ ಫ್ರೆಂಡ್ಸ್, ಸ್ವಾಗತ ಮತ್ತೊಂದು ಹೊಸ ಹೊಸ ವ್ಲಾಗಿಗೆ. ಇವತ್ತಿನ ವ್ಲಾಗಲ್ಲಿ ಏನಪ್ಪ ವಿಶೇಷ ಅಂತ ಹೇಳಿದರೆ, Namma bellare ಯ ಶಾಲೆಯಲ್ಲಿ ಅಂದರೆ ಬೆಳ್ಳಾರೆ ಪಬ್ಲಿಕ್ ಸ್ಕೂಲ್ ಏನಿದೆ ಅದರಲ್ಲಿ ಇವತ್ತು ವಸಂತ ಸಂಭ್ರಮದ ಲಾಸ್ಟ್ ದಿನ. ಅಂದರೆ ತುಂಬ ಗ್ರ್ಯಾಂಡಾಗಿ ಎಷ್ಟು ಚಂದ ಆರ್ಗನೈಸ್ ಮಾಡಿದ್ದಾರೆ ಅಂದರೆ, ನಾನು ನಿನ್ನೆ ಮೊನ್ನೆ ಎಲ್ಲ ಹೋಗಿದ್ದೇನೆ, ಬಟ್ ಯಾವತ್ತು Vlog ಅಂತೇಳಿ ಮಾಡಿಲ್ಲ. ಅದರದ್ದು ಡೆಡಿಕೇಟೆಡ್ ಆಗಿ ಏನೆಲ್ಲ ಬಂದಿದೆ, ಫುಡ್ ಸ್ಟಾಲ್ ಬಂದಿದೆ, ಕೆಲವೆಲ್ಲ ಮಕ್ಕಳಿಗೆ ಆಟ ಆಡಲಿಕ್ಕೆ ಕೆಲವು ವಿಶೇಷಗಳನ್ನೆಲ್ಲ ಮಾಡಿದ್ದಾರೆ. ಸೊ ಅದನ್ನೆಲ್ಲ ನಾನು ನಿಮಗೆ ತೋರಿಸುವ ಅಂತೇಳಿ. ಒಂದು ಶಾಲೆ ಅಂದರೆ ಎಷ್ಟು ಚಂದ ಉಂಟಂದರೆ Namma bellare ಶಾಲೆ. ನಾವು ಸಣ್ಣದಿರ್ಬೇಕಂದ್ರೆ ಒಂದು ಅಷ್ಟೊಂದು ಫೆಸಿಲಿಟೀಸ್ ಎಲ್ಲ ಇತ್ತು, ಬಟ್ ಇವಾಗ ಆದ ಇಂಪ್ರೂವ್ಮೆಂಟ್ ಉಂಟಲ್ಲ, ನಾನು ನೋಡಿದ್ದಾರೆ ಸುಳ್ಯ ತಾಲೂಕಲ್ಲಿ, ನಮ್ಮದು ಸುಳ್ಯ ತಾಲೂಕು ಬರ್ತದೆ, ಆ ಸುಳ್ಯ ತಾಲೂಕಲ್ಲಿ one of the best ಮತ್ತು ನೀಟಾಗಿ ಆರ್ಗನೈಸ್ ಆಗಿರುವಂಥ ಒಂದು ಶಾಲೆ. ಅದರ ಬಿಲ್ಡಿಂಗ್ಸ್ ಆಗಿರ್ಬೋದು, ಆಲ್ಮೋಸ್ಟ್ ಎಲ್ಲ ಹೊಸ ಬಿಲ್ಡಿಂಗ್ಸ್ ಆಗಿದೆ ಇವಾಗ. ಪ್ರೈಮರಿ ಸ್ಕೂಲ್ ಆಗಿರ್ಬೋದು, ಇವಾಗ ಕಾಲೇಜ್ಗಳಾಗಿರ್ಬೋದು, PUC ತನಕ ಇರುವಂಥದ್ದು ಎಲ್ಲ ತುಂಬ ಚಂದ ಆರ್ಗನೈಸ್ ಮಾಡಿದ್ದಾರೆ. ಎಷ್ಟು ಚಂದ ಕಟ್ಟಡಗಳಂದರೆ ಆ ಬಿಲ್ಡಿಂಗ್ಸ್ನೆಲ್ಲ ಬಿಲ್ಡ್ ಮಾಡಿದ್ದಾರೆ ಅಂದರೆ ತುಂಬ ಅದ್ಭುತ ಆಗಿದೆ. ಕೆಲವರೆಲ್ಲ ಡೊನೇಷನ್ಸ್ ಮಾಡಿದ್ದಾರೆ. ಸೊ ಆ ಒಂದು ಖುಷಿಗೆ, ಒಂದು ವಸಂತದ ಸಂಭ್ರಮಕ್ಕೋಸ್ಕರ ತುಂಬ ಚಂದ ಆರ್ಗನೈಸ್ ಮಾಡಿ 3 ದಿನ ವಿಶೇಷವಾದ ಕಾರ್ಯಕ್ರಮ ಮಾಡಿದ್ದಾರೆ ನಮ್ಮ ಈ ಬೆಳ್ಳಾರೆ ಶಾಲೆಯಲ್ಲಿ. ನಿನ್ನೆ ಎಸ್ಪೆಷಲಿ VJ Vikhyath ಅಂತ ತುಂಬ ಒಂದು ಫೇಮಸ್ ವಿಡಿಯೋ ಜಾಕಿ ಅವರು ತುಂಬ ಚಂದ ಒಂದು ಎಂಥ ಒಂದು ಕಾರ್ಯಕ್ರಮ ನಡೆಸ್ಕೊಡ್ತಾರೆ. ತುಂಬ ಚಂದ ಇರ್ತದೆ ಅವ್ರದ್ದು ವಾಯ್ಸ್ ಆಗಿರ್ಬೋದು, ಅವ್ರದ್ದೊಂದು ಕಾರ್ಯಕ್ರಮ ನಡೆಸ್ಕೊಂಡು ಒಂದು ರೀತಿ ಆಗಿರ್ಬೋದು, ತುಂಬ ಅದ್ಭುತ ಆಗಿರ್ತದೆ. ನಮ್ಮ ದಕ್ಷಿಣ Kannada ದಲ್ಲಿ ನನಗೆ ಗೊತ್ತಿರ್ತಾರೆ 2 ಜನ Kannada ದಲ್ಲಿ ದೊಡ್ಡ ಯೂಟ್ಯೂಬರ್ಸ್. ಒಂದು ನಮ್ಮ ಧನರಾಜ್ ಆಚಾರ್ಯ ಅವರು ಇವಾಗ ಸದ್ಯಕ್ಕೆ ಬಿಗ್ ಬಾಸಲ್ಲಿದ್ದಾರೆ. ಅದು ಬಿಟ್ಟರೆ ಒಂದು ತುಂಬ ಚಂದ Kannada ತುಳುವಲ್ಲಿ ಮಾಡುವವರಿದ್ದಾರೆ, ಬಟ್ Kannada ದಲ್ಲಿ ತುಂಬ ಚಂದ ಒಂದು ಉಚ್ಚಾರ ಆಗಿರ್ಬೋದು, ಪ್ರತಿಯೊಂದು ಮಾತುಗಳಾಗಿರ್ಬೋದು, ಒಂದು ಅದ್ಭುತವಾಗಿ ಒಂದು ಕಾರ್ಯಕ್ರಮ ಅವ್ರದ್ದು ತುಂಬ ಚಂದ ಬರ್ತದೆ. ಸೊ ಅಂಥ ಕಾರ್ಯಕ್ರಮವನ್ನು ನಡೆಸುವಂತಹ ಒಂದು ವಿಜಯ ವಿಖ್ಯಾತ್ ಅವರು, ಅವ್ರದ್ದು ತುಂಬ ಚಂದ ಇತ್ತು ನಿನ್ನೆ ಕಾರ್ಯಕ್ರಮ. ಸೊ ಅದೇ ಥರ ಮೊನ್ನೆ ಕೂಡ ಬೆಳ್ಳಾರೆ ಶಾಲೆಯ ಮಕ್ಕಳಿಂದಲೇ ತುಂಬ ಚಂದ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಒಂದು ಪ್ರೋಗ್ರಾಮ್ಗಳನ್ನ ನಡೆಸಿದ್ರು ಮೊನ್ನೆ ಕೂಡ. ಸೊ ಇವತ್ತೇನಂದರೆ ಆಳ್ವಾಸ್ ಕಾಲೇಜಿಂದ ಬರ್ತಾರೆ. ಸೊ ಅವ್ರದ್ದು ಪರ್ಫಾರ್ಮೆನ್ಸ್ಗಳೆಲ್ಲ ಇರ್ತದೆ ಇವತ್ತು. ಸೊ ಆ ಥರ ಎಲ್ಲ ಒಂದು ಯುನಿಕ್ ಆಗಿರುವಂಥ ಕಾನ್ಸೆಪ್ಟ್ ನಮ್ಮ ಬೆಳ್ಳಾರಿಗೆ ನಾವು ಚಿಕ್ಕದಿರುವಾಗಿಂದ ಇಂಥ ದೊಡ್ಡ ಕಾರ್ಯಕ್ರಮ ಆಗಲಿಲ್ಲ. ಸೊ ಬನ್ನಿ ಹೋಗುವ ಒಂದು ರೌಂಡ್ ನೋಡ್ಕೊಂಬರೋಣ. ಯಾರೆಲ್ಲ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದೇ ಥರ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ಒಂದು ಫಾಲೋ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋವನ್ನು ಶುರು ಮಾಡೋಣ.
ಮ್ಯೂಸಿಕ್.
ಊರಂದ್ರೆ ನಮ್ದು ತುಂಬಾ ಸಣ್ಣ ಊರಾಯ್ತು, ಬಟ್ ಎಷ್ಟು ಪಾರ್ಕಿಂಗ್ ಉಂಟು ನೋಡಿ, ಗಾಡಿಗಳು ನೋಡಿ, ಗಾಡಿಗಳದ್ದು ರಾಶಿ. ಇಲ್ಲಿಂದ ಆ ತುದಿ ತನಕದ ಪಾರ್ಕಿಂಗ್ ಫುಲ್ ಜನ ಇದ್ದಾರೆ ಮಾತ್ರ. ಒಂದು ರೌಂಡ್ ಫಸ್ಟ್ ಒಳಗಡೆ ಹೋಗಿ ನೋಡ್ಕೊಂಬರೋಣ. ನಾವು ಬ್ಯಾಕ್ ಸೈಡಿಂದ ಹೋಗು, ಬ್ಯಾಕ್ ಸೈಡ್ ಹೋದ್ರೆ ಇನ್ನೂ ಮಜಾ ಇರ್ತದೆ.
ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಈ ಬೆಳ್ಳಾರೆಯ ಪ್ರೈಮರಿ ಸ್ಕೂಲು ಎಷ್ಟು ಚಂದ ಆಗಿದೆ ಅಂತ ಹೇಳಿದ್ರೆ, ಹೊಸ ಬಿಲ್ಡಿಂಗ್ ಇದು ರೀಸೆಂಟ್ ಆಗಿ ಆಗಿರುವಂತದ್ದು. ನಾವು ಸಣ್ಣದಿರುವಾಗ ಈ ಕ್ಲಾಸ್ ಇಲ್ಲೆಲ್ಲ ಒಂದು ಕ್ಲಾಸ್ ರೂಮ್ಸ್ ಇತ್ತು, ಫಸ್ಟ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಈ ಥರ ಎಲ್ಲ ಇತ್ತು. ನನಗೆ ಇವಾಗ ಸರಿ ನೆನಪಿಲ್ಲ, ಸುಮಾರು ವರ್ಷ ಆಯ್ತಲ್ಲ. ಸೊ ಇವಾಗೆಲ್ಲ ಸ್ವಲ್ಪ ಮರ್ತೋಗಿದೆ. ಬಟ್ ನನಗೆ ಸೆವೆಂತ್ ಸ್ಟ್ಯಾಂಡರ್ಡ್ ಮಾತ್ರ ಪರ್ಫೆಕ್ಟ್ ಆಗಿ ನೆನಪು ನಂದು. ನಂದು ಕ್ಲಾಸ್ ರೂಮ್ ಇದ್ದದ್ದು ಇದು, ಈ ಕ್ಲಾಸ್ ರೂಮ್ ನಂದಾಗಿತ್ತು, ಇವಾಗಲೂ ನೆನಪುಂಟು. ಆಮೇಲೆ ಸ್ವಲ್ಪ ಸ್ವಲ್ಪ ಎಲ್ಲ ಚೇಂಜಸ್ ಮಾಡಿದ್ದಾರೆ. ಈ ಹಳೆ ಬಿಲ್ಡಿಂಗ್ ಅಲ್ಲಿ ಇನ್ನೂ ತೆಗ್ದಿಲ್ಲ, ಡೆಮಾಲಿಷ್ ಮಾಡಲಿಲ್ಲ, ಬಟ್ ಮಾಡ್ಲಿಕ್ಕಿಲ್ಲ ಅನ್ಸುತ್ತೆ ಮೋಸ್ಟ್ಲಿ. ಎಲ್ಲ ಕ್ಲಾಸ್ ರೂಮ್ಗಳು ಸಾಲುದಿಲ್ಲ, ಅದಕ್ಕೋಸ್ಕರ ಮಾಡೋದಿಲ್ಲ. ಇನ್ನು ನೋಡಿ ಅಲ್ಲಿ ಮೇಲ್ಗಡೆ ಎಲ್ಲ ಅಂದ್ರೆ 2 ಫ್ಲೋರ್ ಮಾಡಿದ್ದಾರೆ ಇವಾಗ. ಮೊದಲೆಲ್ಲ ಆ ಥರ ಎಲ್ಲ ಏನು ಇರಲಿಲ್ಲ, ಒಂದು ಇದೇ ಥರ ಇತ್ತು ಸೇಮ್, ಈ ಥರನೇ ಸೇಮ್ ಬಿಲ್ಡಿಂಗ್ಸ್ ಇತ್ತೆಲ್ಲ. ಈ ಥರ ಇಂಪ್ರೂವ್ಮೆಂಟ್ ಅಂತ ಆದ್ರೆ ಈ ಥರ ಬೇಕು ನೋಡಿ. ಎಷ್ಟು ಚಂದ ಆಗಿದೆ ಅಂತ ಹೇಳಿದ್ರೆ ತುಂಬಾ ಚಂದ ಆರ್ಗನೈಸ್ ಮಾಡಿದ್ದಾರೆ. ಓ, ಇಲ್ಲಿರುವ ಈ ರೂಮ್, ನನ್ನ ಕೈಯ ಸರ್ತಾ ಇರುವ ಈ ರೂಮ್ ಉಂಟಲ್ಲ, ಇದು ಸ್ಟಾಫ್ ರೂಮ್ ಆಗಿತ್ತು ಮೊದಲು. ಇವಾಗ ಅದನ್ನು ಕೂಡ ಬೇರೆ ಏನೋ ಕ್ಲಾಸಸ್ ಮಾಡಿದ್ದಾರೆ ಅಂತ ಅನ್ಸ್ತದೆ, ಗೊತ್ತಿಲ್ಲ. ಇಲ್ಲಿ ಕೂಡ ಉಂಟು ನೋಡಿ, ಇದೆಲ್ಲ ಸ್ಕೂಲ್ ಅಂತ ಅನಿಸ. ನಾನು ಈ ಕಡೆ ಬರದೇ ತುಂಬಾ ಟೈಮ್ ಆಯ್ತು ಆಕ್ಚುಲ್ ಆಗಿ, ಬಟ್ ತುಂಬಾ ಚಂದ ಮಾಡಿದ್ದಾರೆ ನೋಡಿ, ಚೆಂದಾಗಿದೆ. ಇದು ಪ್ರೈಮರಿ.
ಫ್ರೀ ಫೈರ್ ಮಾಡುದು ನಾನು.
ಇವನು ಇದ್ದಾನಲ್ಲ, ಇವ ಎಂತ ಪೋಖ್ರಿ ಅಂತ ಹೇಳಿದ್ರೆ ಇವನು, ನಿನ್ನ ನಾನು ಒಂದು ವಿಡಿಯೋದಲ್ಲಿ ಆದ್ರೂ ತೋರಿಸ್ಬೇಕು ಅಂತ ಅವತ್ತಿಂದ ಕಾಯ್ತಿದ್ದೇನೆ. ಇಲ್ಲ
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಇಲ್ಲ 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 ಇಲ್ಲ, ನಮ್ಮ ಹರ್ಷ ಮಾತ್ರ ಪಾಪ ಆಯ್ತಾ, ಇವನು ಭಯಂಕರ ಜೋರಿದ್ದಾನೆ. ಹೇಳಲ್ಲ, ಓಕೆ ಓಕೆ ಓಕೆ, ಪರವಾಗಿಲ್ಲ ಪರವಾಗಿಲ್ಲ. ನನಗೆ ನಿಂದು ಕ್ಲಾಸ್ ರೂಮ್ ಯಾವ್ದು ಹೇಳಿದ್ರಲ್ಲಿ?
ಕ್ಲಾಸ್ ರೂಮ್ ನಂಗೆ ಗೊತ್ತಿಲ್ಲ.
ಯಾವುದು ಅಂತ ಗೊತ್ತಿಲ್ಲ ಇನ್ನು ಸಹ ನಿನಗೆ? ಯಾವುದು ಅಂತಾನೆ ಗೊತ್ತಿಲ್ಲ, ಮತ್ತೆ ಎಂತಕ್ಕೆ ಶಾಲೆಗೆ ಬರೋದು ನೀನು? Waste.
No comments, no comments.
ಎಲ್ಲ ನಾವು ಪೆರಡಿಗೆ ನಿಲ್ತಿದ್ವಿ ಆಯ್ತಾ, ಅಂದ್ರೆ ಬೆಳಿಗ್ಗೆ ಪ್ರೇಯರ್ ಆಗ್ಬೇಕಂದ್ರೆ ಎಲ್ಲ ಸಾಲಾಗಿ ನಿಲ್ಬೇಕಿತ್ತು ಇಲ್ಲೆಲ್ಲ ಮಕ್ಕಳು ಇಲ್ಲಿ ನಿಲ್ಲಿಕ್ಕೆ. ಸೊ ಈ ಧ್ವಜಸ್ತಂಭ ಸ್ವಲ್ಪ ಈ ಕಡೆ ಇತ್ತು ಮೊದಲು, ಇವಾಗ ಸ್ವಲ್ಪ ಈ ಕಡೆ ಮಾಡಿದ್ದಾರೆ, ಅಷ್ಟೇ ವ್ಯತ್ಯಾಸ. ಮತ್ತೆಲ್ಲ ಸೇಮ್ ಹೀಗೆ ಇತ್ತು. ಆ ವಾಟರ್ ಟ್ಯಾಂಕ್ ಕೂಡ ಹಾಗೆ ಇತ್ತು. ಓ, ವಾಟರ್ ಟ್ಯಾಂಕ್ ಇತ್ತು ಇಲ್ಲಿ ಒಂದು, ಅದೆಲ್ಲಿ ಹೋಯ್ತು ಅಂತ ಗೊತ್ತಿಲ್ಲ. ಹಾಯ್ ಬ್ರೋ, ನನಗೆ ಯಾರು ಕಂಪ್ನಿ ಇಲ್ಲ ಬ್ರೋ, ಅಟ್ಲೀಸ್ಟ್ ನೀನಾದ್ರೂ ಒಂದು ವಿಡಿಯೋದಲ್ಲಿ ಬಾ ಇವತ್ತು.
ನಾವು ಇದ್ದೀವಿ ಬ್ರೋ, ನಿಮ್ಮೊಟ್ಟಿಗೆ ನಾವು ಸದಾ ಇದ್ದೇವೆ.
ಯಾರು ಯಾರು ನೀನು?
ವಾಟರ್ ಟ್ಯಾಂಕ್ ಇತ್ತು ಮಾರ್ರೆ, ಅದನ್ನು ತೆಗ್ದಿದ್ದಾರೆ.
ಅದು ಇಲ್ಲಿ ಇದ್ದದ್ದು, ಇಲ್ಲಿ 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 ಇಲ್ಲಿತ್ತು.
ನೆನ್ಪುಂಟ? ನೀನು ಇಲ್ಲಿ ಸ್ಕೂಲಿಗೆ ಹೋದ, ಬೆಳ್ಳಾರಿಗೆ ಹೋದ? ಇಲ್ಲಿಯೇ ಇಲ್ಲಿ ಇದ್ದದ್ದು ಬ್ರೋ. ನೀನು ಬೆಳ್ಳಾರೆ ಸ್ಕೂಲಿಗೆ ಬಂದಲ್ಲ?
ನಾವು ಬೆಳ್ಳಾರಿಗೆ ಬಂದು ಒಂದು 2 ವರ್ಷ ಆಯ್ತು ಬ್ರೋ.
ನೀನ್ ಬೆಳ್ಳಾರಿಗೆ ಬಂದು 2 ವರ್ಷ ಆದ ನಂತರ ಅಲ್ಲಿದ್ದ ವಾಟರ್ ಟ್ಯಾಂಕ್ ಬಗ್ಗೆ ನಿನಗೆ
Congratulation brother.
ಹೇಳು. ಬೆಳ್ಳಾರಿ ಶಾಲೆ ಹೇಗೆ ಆಗಿದೆ ಒಂದು ಒಪಿನಿಯನ್ ಹೇಳು.
ಬೆಳ್ಳಾರಿ ಶಾಲೆ ನಾವು ನೋಡುದು ಅಪರೂಪ ಅಪರೂಪನೇ.
ನೋಡು, ಒಂದು ಗೌರ್ಮೆಂಟ್ ಸ್ಕೂಲ್ನ ಎಷ್ಟು ಚಂದ ಆರ್ಗನೈಸ್ ಮಾಡಿ, ಎಷ್ಟು ಚಂದ ಒಂದು ಎಂತ ಹೇಳ್ತಾರೆ, ಒಂದು ಬಿಲ್ಡಿಂಗ್ ನ ಬಿಲ್ಡ್ ಮಾಡಿದ್ದಾರೆ, ಹೌದಲ್ಲ?
ಮುಂದಿನ ಎಪಿಸೋಡ್ ಅಲ್ಲಿ ಎಲ್ಲ ಕ್ಲಿಯರ್ ಡೀಟೇಲ್ಸ್ ಕೊಡ್ತೇವೆ, ಎಲ್ಲ ವಾಚ್ ಮಾಡಿ ನೀವು.
और अगर तुम लोग नए हो तो सब्सक्राइब करो, वो जो लाल वाला बटन है उस पर फूट फेंक के मारो या फिर मोमबत्ती, मुझे नहीं पता, बस क्लिक हो जाना चाहिए।
ಮಾಂಡವಿ ಮೋಟಾರ್ಸ್ ಇದು ಸ್ಟಾಲ್ ಕೂಡ ಉಂಟಾಯ್ತು, ನನ್ನ ತಮ್ಮ ಹಾಕಿದ್ದಾನೆ ಇಲ್ಲಿ. ಸೊ ನನ್ನ ತಮ್ಮ ಮಾಂಡವಿ ಮೋಟಾರ್ಸ್ ಅಲ್ಲಿ ಕೆಲಸ ಮಾಡೋದು. ಯಾರಿಗಾದ್ರೂ ಹೊಸ ಗಾಡಿಗಳೇನಾದ್ರೂ ಬೇಕಾದ್ರೆ ನಾನು ನಂಬರ್ ಹಾಕಿರ್ತೇನೆ. ಸೊ ಆ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ನಿಮಗೆ ಯಾವುದೇ ರೀತಿಯ ಗಾಡಿಯ ಬಗ್ಗೆ ಎನ್ಕ್ವೈರಿಗಳಿದ್ರೆ ಮಾಡ್ಬೋದು.
ಬಿಡು, ಆಯ್ತು ಬಿಡು.
ನೋಡಿ, ಹೊಸ ಸ್ವಿಫ್ಟ್ ಬಂದಿದೆ, ಈ ಸ್ವಿಫ್ಟ್ ಬೈ ಮಾಡ್ಬೋದು. ಇವಾಗ ಫ್ರಾಂಕ್ಸ್ ಇದೆ, ತುಂಬ ಡಿಫ್ರೆಂಟ್ ಆಗಿರೋ ಗಾಡಿಗಳು ನಮ್ಮ ಮಾರುತಿ ಅವರದ್ರಲ್ಲಿ ನಿಮಗೆ ಸಿಗುತ್ತೆ. ಸೊ ಯಾರಾದ್ರೂ ಬೇಕು ಅಂತ ಹೇಳಿದ್ರೆ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ ಮಿಲಾನ್ ಶೆಟ್ಟಿ ಅಂತ, ಅವನಿಗೆ ಕಾಲ್ ಮಾಡಿ ನಿಮ್ಮ ಗಾಡಿಗಳನ್ನ ಬುಕ್ ಮಾಡ್ಕೊಳ್ಳಿ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ನಾನು ಕಲ್ತಂತ PUC ಆಯ್ತಾ. ಸೊ ಇದು ಕಂಪ್ಯೂಟರ್ ಕ್ಲಾಸ್. ಮೊದಲು ಸಹ ಕಂಪ್ಯೂಟರ್ ಇತ್ತು, ಈಗಲೂ ಕಂಪ್ಯೂಟರ್ ಇರಬೇಕಲ್ಲಿ ಮೋಸ್ಟ್ಲಿ. ನಾನು ಕಲ್ತಂತ PUC class ಇದೆ ನೋಡಿ, ಇದು ಸೆಕೆಂಡ್ PUC, ಆ ಕಡೆ ಫಸ್ಟ್ PUC, ಇದು ಕಾಮರ್ಸ್.
अभी मजा आएगा ना भिड़ो।
ಇಲ್ಲೆಲ್ಲ ಎಷ್ಟು ಓಡಾಡಿದ ನೆನಪುಗಳುಂಟಾದ್ರೆ ನನಗೆ ಸ್ವಲ್ಪ ಏನು ಓಡಾಡಿದಲ್ಲ ಆಯ್ತಾ. ಇದೆಲ್ಲ ನಂದು SSLC class ನೋಡಿ ಇದೆಲ್ಲ. ಇದು 9th standard, ಇದು SSLC. ನಾನು ಓದಿದ ಕ್ಲಾಸ್ ರೂಮ್ ಇದೆ. ಸೊ ನನಗೆ ಇವಾಗಲೂ ಕರೆಕ್ಟಾಗಿ ನೆನಪುಂಟು. ಆ ಕಡೆದು ಎ ಸೆಕ್ಷನ್, ಈ ಕಡೆದು ಬಿ ಸೆಕ್ಷನ್ ಆಗಿತ್ತು. ಇವಾಗ ಇದು 8th A section ಆಗಿದೆ. ಅಂದರೆ ಚೇಂಜ್ ಮಾಡಿದ್ದಾರೆ ಸ್ವಲ್ಪ ಸ್ವಲ್ಪ ಎಲ್ಲ. ಮೊದಲೆಲ್ಲ ಸಿಕ್ಕಾಪಟ್ಟೆ ಫನ್ ಮಾಡಿದೆ ಮಾತ್ರ, ಇಲ್ಲಿ ಸಿಕ್ಕಾಪಟ್ಟೆ ಓಡಾಡಿದ್ದೇವೆ. ಈ ಬಿಲ್ಡಿಂಗ್ ಆ್ಯಕ್ಚುಲಿ ಹೊಸ್ತು, ಇಲ್ಲಿ ಸ್ಟಾಫ್ ರೂಮ್ ಇತ್ತು ಮೊದಲು, ಇವಾಗೆಲ್ಲ ಸ್ವಲ್ಪ ಚೇಂಜ್ ಮಾಡಿದ್ದಾರೆ ನೋಡಿ. ಈ ಥರ ಉಂಟು ನಮ್ಮ ಸ್ಕೂಲು, ಅಂದರೆ ಹೈಸ್ಕೂಲ್ ಇದು ನೋಡಿ. ಇಲ್ಲಿ ಅಂದರೆ PUC ತನಕ ಇಲ್ಲಿ ಇದೆ. ಮೊದಲೆಲ್ಲ ಅಂದರೆ ಆರ್ಟ್ಸ್ ಇತ್ತು, ಕಾಮರ್ಸ್ ಇತ್ತು, ಸೈನ್ಸ್ ಇತ್ತು. ಇವಾಗಲೂ ಅದೇ ಇರ್ಬೋದು ಅನಿಸ್ತದೆ ನನಗೆ ಮೋಸ್ಟ್ಲಿ. ಅಂದರೆ ಸೈನ್ಸಲ್ಲಿ ಒಂದು 2, 3, 4 ಸ್ಟೂಡೆಂಟ್ಸ್ ಇರ್ತಿದ್ರು ಅಷ್ಟೇ. ಇವಾಗೆಲ್ಲ ಇಲ್ಲಿ ಲಿಟ್ರೇಚರ್ ಲೆವೆಲ್ ತುಂಬ ಜಾಸ್ತಿ ಆಗಿದೆ. ಒಂದು ಏನು ಹೇಳ್ತಾರೆ, ಒಂದು ನಿಮಗೆ ರಿಸಲ್ಟ್ ಕೂಡ ಒಳ್ಳೇದುಂಟು. 89% ಎಲ್ಲ ರಿಸಲ್ಟ್ ಬರ್ತಾ ಉಂಟು ಇಲ್ಲಿ. 600+ ಮಾರ್ಕ್ಗಳನ್ನ ತೆಗೆದಿದ್ದಾರೆ ಅಂದರೆ ಮಕ್ಕಳು. ಸೊ ಎಜುಕೇಷನ್ ಲೆವೆಲ್ ಎಷ್ಟು ಒಳ್ಳೇದಾಗಿದೆ ಅಂತ ಹೇಳೋದಕ್ಕೆ ಅದೊಂದು ಬೆಸ್ಟ್ ಎಕ್ಸಾಂಪಲ್. ನಮ್ಮ ಗೌರ್ಮೆಂಟ್ ಕಾಲೇಜ್ ಸ್ಕೂಲ್ಗಳು ಕೂಡ ಇವಾಗ ಪ್ರೈವೇಟ್ ಕಾಲೇಜ್ ಸ್ಕೂಲ್ಗಳಿಗೆ ಟಕ್ಕರ್ ಕೊಡೋದಾಗಿದೆ ಅದೇ ಭಯಂಕರ ಖುಷಿಯ ವಿಷಯ.
ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
ಈ ನಾರಾಯಣ ಶೇಖ ಸಭಾಭವನ ಏನುಂಟು, ಇದು ಮೊದಲು ನಾನು ಇರುವಾಗ ಕೂಡ ಅದೇ ಇತ್ತು, ಸೇಮ್, ಯಾವುದೇ ವ್ಯತ್ಯಾಸ ಇಲ್ಲ. ಆ ಕಡೆ ಇರೋ ಕ್ಲಾಸ್ ರೂಮ್ಸ್ ಎಲ್ಲ ಅದೇ ಹಳೆಯ ಕ್ಲಾಸ್ ರೂಮ್ಸ್ ಇದೆ. ಇದೊಂದು ಹೊಸ ಬಿಲ್ಡಿಂಗ್ ಆಗಿದೆ. ಇದ್ರ ಹಿಂಬದಿಯಲ್ಲಿ ಒಂದು ದೊಡ್ಡ ಹೊಸ ಬಿಲ್ಡಿಂಗ್ ಆಗಿದೆ ನೋಡಿ. ಅದನ್ನು ಯಾವತ್ತಾರು ಒಂದಿನ ಬಂದು ನನ್ನ ಸ್ಕೂಲ್ನದ್ದು ನೆನಪುಗಳನ್ನ ನಾನು ನಿಮಗೆ ಗ್ಯಾರಂಟಿ ಒಂದು ವಿಡಿಯೋದಲ್ಲಿ ಮಾಡುವ ಯಾವತ್ತಾದ್ರೂ ಒಂದಿನ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಎಲ್ಲಿ ಹೋದ್ರೂ ಸಿಗ್ನೇಚರ್ಗೆ ಇದೊಂದೇ ಇರೋದು, ನಮಗೆ ಸಿಗುದು ಇದೊಂದೇ, ಬೇರೆ ಎಂತ ಸಿಗ್ತಿಲ್ಲ, ಅದಕ್ಕೆ ಇದೊಂದೇ. ಎಲ್ಲಿ ಹೋದ್ರು ಲೈಮ್ ಸೋಡಾ.
ಹೌದಲ್ವಾ, ನನಗೆ ಈ ಲಾಜಿಕ್ಕೇ ಗೊತ್ತಿರಲಿಲ್ಲ.
ತಗೋ ಸೂರ್ಯ, ಟೇಸ್ಟ್ ಮಾಡಿ ನೋಡು ಹೇಗುಂಟು ಹೇಳು. ಒಂದು ಸಿಪ್ಪು ಕುಡಿದು ನೋಡು ಚೆನ್ನಾಗಿದೆಯಲ್ಲ ಅಂತ ಹೇಳು. ಇವರಿಗೆ ಬಾಯಿ ರುಚಿ ಸರಿ ಇಲ್ಲ. ಏ ವ್ಲಾಗಿಗೆ ಅಂತಲ್ಲ, ಸೀರಿಯಸ್ ಆಗಿ ಚಂದ ಉಂಟು ಬ್ರೋ, ನನಗೆ ಒಳ್ಳೆ ಆಗಿದೆ
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ನಮಸ್ಕಾರ.
ಬ್ರೋ. ಎಷ್ಟು ರೂಪಾಯಿ ಅಂತೆ? 50 ರೂಪಾಯಿ ಇಲ್ಲ, 100 ರೂಪಾಯಿ ಇರ್ಬೋದಾ ಅಂತಲ್ಲ.
ಮಕ್ಕಳಿಗೆ ಖುಷಿ ನೋಡು, ಹೋಗುದು ಅಂತ ಹೇಳಿದ್ರೆ ಆಯ್ತು ಇಂಥದ್ರಲ್ಲೆಲ್ಲ ಭಾರಿ ಖುಷಿ. ಅಂದ್ರೆ ಬೆಳ್ಳಲ್ಲಿ ನಾವು ಹುಟ್ಟಿದ ನಂತರ ಇಂದ ಫಸ್ಟ್ ಟೈಮ್ ಬರ್ತಿರೋದು ಬ್ರೋ ಇಂಥದ್ದೆಲ್ಲ ಅಲ್ಲ. ನೀನು ನೋಡಿದ್ದೆ ಯಾವ ಥರ ಈ ಥರದ್ದೆಲ್ಲ? ಒಂದು ಜಾಯಿಂಟ್ ವೀಲ್ ಬಂದಿರ್ತಾರೆ, ಸೂಪರ್ ಆಗಿರ್ತಿತ್ತಲ್ಲ. ಒಂದು ಚಿಕ್ಕ ಜಾಯಿಂಟ್ ವೀಲ್ ಬಂದಿರ್ತಿದ್ರೆ ಪರವಾಗಿಲ್ಲ. ನೆಕ್ಸ್ಟ್ ಸರ್ತಿ ಯಾವ್ದಾರೊಂದು ವಸಂತ ಆದ ನಂತರ ಇನ್ನೆಂತ
ವಸಂತ ಹರೀಸ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ವಸಂತ ವಸಂತ ಅಂದ್ರೆ ಎಂತ ಅಂದ್ರೆ, ವಸಂತ ಸಂಭ್ರಮ ಅಂದ್ರೆ ಎಂತ ಹೇಳು?
ವಸಂತ ಸಂಭ್ರಮಕ್ಕೆ ವಸಂತ ಅಂದ್ರೆ 100 ವರ್ಷ ಆಗಿರ್ಬೇಕಲ್ಲ.
100 ವರ್ಷ ಸೆಂಟಿನಲ್ಲಿ Kannada ದಲ್ಲಿ ಎಂತ ಮೀನಿಂಗ್ ನೋಡು, ಮುಗೀತಲ್ಲ ಅಲ್ಲಿಗೆ.
ವಸಂತ ಅಂದ್ರೆ ಎಂತ ನೋಡು.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ಚಂದ ಉಂಟಾ? ಅದು ಬೆಂದಿಲ್ಲ ಗಿಂದಿಲ್ಲ ಎಂತ ಇಲ್ಲದಿದ್ರು ಬೆಂದಿಲ್ಲಲ್ಲ ಸೂಟೆ ನಾಳೆ ಹೊಟ್ಟೆಗೆ. ಅಪ್ಪನ ಕೋಲಾದ್ರೂ ಇರ್ಲಿ. ದೇವ್ರೇ ಎಂತ ಮಾಡ್ತಿದ್ಯಾ ಅಪ್ಪನ? ಕೋಲ ಯಾರು ತಿಂದಿದ್ಯಾರು?
ನನ್ ಮೇಲೆ ಆಣೆ ಇಟ್ಟೇಳು, ನನ್ ಮೇಲೆ ಆಣೆ ಇಟ್ಟೇಳು.
ಸೂಟೆ ಇಷ್ಟಾದ್ರೂ ನನಗೆ ಕೊಡು, ನಾನು ತಿಂತೇನೆ ಎಲ್ಲ ಕೊಡು.
ನೋ ವೇ, ಚಾನ್ಸೇ ಇಲ್ಲ, ನೋ ವೇ.
ಕೊಡು, 100 ರೂಪಾಯಿ ಕೊಡು, 100 ರೂಪಾಯಿ ಕೊಡು. ಅವಳು ನೋಡಿ ತಿನ್ನೋದು ಭಾರಿ ಖುಷಿಯಾಗಿದೆ ಮಾತ್ರ. ಮಕ್ಕಳಿಗೆಲ್ಲ ಭಯಂಕರ ಜಾಲಿ ಅಲ್ಲ ಮಾತ್ರ. ಇವತ್ತು ಭಾರಿ ಬೇಗ ಮುಗೀತು, 10 ಗಂಟೆ ಸಹ ಆಗಿಲ್ಲ. ಎಷ್ಟೊತ್ತು ಟೈಮ್ ಎಷ್ಟಾಯ್ತು ಪೃಥ್ವಿ? ಹೊತ್ತು ಕಾಲ್ ಆಯ್ತು ಅಷ್ಟು ಬೇಗ, ಟೈಮ್ ಓದ್ದೆ ಗೊತ್ತಾಗಿಲ್ಲ ಮಾತ್ರ. ಪ್ರೋಗ್ರಾಮ್ ಕೂಡ ಮುಗೀತು ಆಲ್ಮೋಸ್ಟ್, ಜನ ಎಲ್ಲ ಖಾಲಿ ಆಗ್ತಿದ್ದಾರೆ ನೋಡಿ. ಇಲ್ಲಿ ಚೇರಲ್ಲಿ ಆಗ ಎಷ್ಟು ರಶ್ ಇದೆ, ಇವಾಗ ಫುಲ್ ಖಾಲಿ ಖಾಲಿ. ಚೇರಲ್ಲಿ ನಾವೇ 4 ಜನ ಇರೋದು, ಬೇರೆಲ್ಲ ಖಾಲಿ ಆದ್ರು ಇವಾಗ. ಇವಾಗ ನಾವೇ VIPಗಳಿಲ್ಲಿ ಅಲ್ಲ.
ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Okay friend, bye.
ಕೊಡಿ, ನಾನು ನೋಡ್ಕೊಡ್ತೀನಿ, ಕೊಡು ಕೊಡಿ ಸರ್. ವಾವ್, ಎಂತ ಸೂಟ ಇದು? ಡಾಕ್ಟರ್ ಕಿಟ್ಟ? ಇದೆಂತ ಇಂಜೆಕ್ಷನಾ? ನೋಡಿ ಮಕ್ಕಳಿಗೆ 2 ಗಿಫ್ಟ್ ನನ್ನ ಲೆಕ್ಕದಲ್ಲಿ. ಒಂದು ಏನಿದು ಡಾಕ್ಟರ್ ಕಿಟ್, ಮತ್ತೆ ಅಪ್ಪ ನನಗೆ ಎಂತ ಅಪ್ಪನ ಇದು? ಇದು ಎಂತ ಮಾಡ್ಲಿಕ್ಕೆ ಆಗ್ತಾ ಹೇಳು, ಮ್ಯಾಜಿಕ್ ಮಾಡಿ ತೋರಿಸು ನನಗೆ. ಹಾಗೆಲ್ಲ ಕರೆಕ್ಟಾಗಿ ಮಾಡಿ ತೋರಿಸು, ಎಂತ ಮಾಡ್ತೀಯಾ ನೋಡಿ.
ಈ ತರ ಮಾಡಕ್ಕೆ.
ಇದೆಲ್ಲ ಭಾರಿ ಚಂದ ಇರ್ತದೆ. ಇದು ಹಾಗೆಲ್ಲ ಮಾಡುದು, ಇದು ಕೊಡು. ಅದು 2 ಕೈ ಇಟ್ಕೊಂಡು ಏನೋ ಮಾಡ್ತಾರೆ, ಹಿಂಗೆ ಮಾಡಿಬಿಟ್ಟು ಹಿಂಗೆ ಏನೋ ಮಾಡ್ತಾರೆ ನೋಡಿ. ಇದೊಂದೇನೋ ತಗೊಂಡೆ. ಆಮೇಲೆ ಸೂಟೆಗೆ ಇದು ಜಾತ್ರೆಯಲ್ಲಿ ನಮಗೆ ಚಿಕ್ಕವರು ಇರ್ಬೇಕಂದ್ರೆ ಎಲ್ಲ ಈ ಥರದ್ದೆಲ್ಲ ತೆಕ್ಕೊಡ್ತಿದ್ರು ಅಂತ ಅಮ್ಮ. ನಾನು ಹೋದ್ರೆ ಸಿಕ್ಕಾಪಟ್ಟೆ ಆಟ ಮಾಡೋದು ಜಾತ್ರೆಯಲ್ಲಿ. ಪ್ರತಿಯೊಂದು ಜಾತ್ರೆಯಲ್ಲಿ ಸಹ ಇಂಥದ್ದು ಎಂತಾರು ಒಂದು ತೆಕ್ಕೊಡ್ಲೇಬೇಕು, ಇಲ್ಲಾಂದ್ರೆ ಒಂದು ಗಂಟೆಗಟ್ಟಲೆ ಆಳ್ತಿದ್ದೆ ನಾನು. ಸೊ 100ನೇ ವರ್ಷದ ಒಂದು ಸಂಭ್ರಮ Namma bellare ಶಾಲೆಗೆ ಆಯಿತಾ. ವಸಂತ ಸಂಭ್ರಮದ ಒಂದು ಪ್ರೋಗ್ರಾಮ್ನೆಲ್ಲ ನೋಡ್ಕೊಂಡು ಸದ್ಯಕ್ಕೆ ನಾನು ಮನೆಗೆ ಬಂದೆ. ಆ್ಯಕ್ಚುಲಾಗಿ 10:30 10:45 ಮುಗಿಸಿದ್ರು. ನಿನ್ನೆ ಎಲ್ಲ 2, 2:30 ತನಕ ಇತ್ತು. ಇವತ್ತು ಸ್ವಲ್ಪ ಬೇಗ ಮುಗಿಸಿದ್ರು. ಲಾಸ್ಟ್ ಡೇ ಸ್ವಲ್ಪ ಜಾಸ್ತಿ ಮಾಡಿರ್ತೀರಿ, ಇನ್ನೂ ಚೆನ್ನಾಗಿರ್ತಿತ್ತು. ಬಟ್ ಒಂದು ಪ್ರೋಗ್ರಾಮಿಗೆ ಒಂದು ಲಿಮಿಟೇಷನ್ಸ್ ಅಂತ ಇರ್ತದಲ್ಲ, ಸೊ ಅಷ್ಟು ಹೊತ್ತು ಕಾರ್ಯಕ್ರಮನ ಕೊಟ್ಟಿದ್ದಾರೆ. ಭಾರಿ ಚಂದ ಪ್ರೋಗ್ರಾಮ್ಸ್ ಮಾಡಿದ್ದಾರೆ ಮಾತ್ರ ಇವತ್ತಂದರೆ ಆಳೋಸ್ನವ್ರು ಬಂದು. ಸೊ ಈ ಥರ ಎಲ್ಲ ಇತ್ತು ಇವತ್ತಿದ್ದು ಪ್ರೋಗ್ರಾಮ್. ನಾನು ಲಾಸ್ಟ್ ತನಕ ಒಬ್ಬನೇ ಸುಮ್ಮನೆ ಸುತ್ತಾಡ್ಕೊಂಡಿರುವ ಅಂತ ಅಂದ್ಕೊಂಡಿದ್ದೆ, ಜಾಸ್ತಿ Vlog ಮಾಡಲಿಕ್ಕಿಲ್ಲ ಅಂತ. ಅಷ್ಟೊತ್ತಿಗೆ ತಮ್ಮ ಸಿಕ್ಕಿದ, ಆಮೇಲೆ ತಂಗಿ ಸಿಕ್ಕಿಲ್ಲ, ತಂಗಿ ಮಕ್ಕಳು. ಸೊ ಇವ್ರ ಜೊತೆಲ್ಲ ಮಾತಾಡ್ಕೊಂಡು ಸ್ವಲ್ಪ ಕಾನ್ವರ್ಸೇಷನ್ ಎಲ್ಲ ಮಾಡಿ ಒಂದೆರಡು ರೌಂಡ್ ಗ್ರೌಂಡಲ್ಲಿ ಸುತ್ತಾಡಿ ಒಂದು ನಾಲ್ಕೈದು ಸ್ಟಾಲ್ಗಳಿಗೆ ಹೋಗಿ ಚರ್ಮುರಿ ಅದು ಇದೆಲ್ಲ ತಿಂದು ಹೊಟ್ಟೆ ಗಟ್ಟಿ ಮಾಡಿಕೊಂಡು ಬಂದೆ ಸದ್ಯಕ್ಕೆ ಇವಾಗ. ಸೊ ಇದೇ ಥರ ವೀಡಿಯೋನ ಮಾಡ್ತಾ ಇರುವ, ಚೆನ್ನಾಗಿರೋ ವೀಡಿಯೋಗಳನ್ನ, ಇನ್ನೂ ಡಿಫ್ರೆಂಟ್ ಆಗಿರೋ ಏನಾದರೂ ವೀಡಿಯೋಗಳನ್ನ ವ್ಲಾಗ್ಗಳನ್ನ ಮಾಡ್ತಾ ಇರುವ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ಸಿಗುವ ಮುಂದಿನ ವ್ಲಾಗಿನಲ್ಲಿ. ಅಲ್ಲಿ ತನಕ ಬಾಯ್ ಬಾಯ್.